ಲೋಕಸಭೆಗೆ ಚುನಾವಣೆ ಘೋಷಣೆ ಹಿನ್ನೆಲೆ ನ್ಯಾಯಸಮ್ಮತ ಚುನಾವಣೆ ಜರುಗಿಸುವ ಸಂಬಂಧ ಆಯಕಟ್ಟಿನ ಸ್ಥಳದಲ್ಲಿ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲಾಗಿದೆ ಎಂದು ಸಹಾಯಕ ಚುನಾವಣಾಧಿಕಾರಿ ಪ್ರಶಾಂತ್ ಹಣಗಂಡಿ ಹೇಳಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮಿನಿ ವಿಧಾನಸೌಧದಲ್ಲಿ ಸೋಮವಾರ ಮಾಧ್ಯಮದವರೊಂದಿಗೆ ನಡೆಸಿದ ತುರ್ತುಗೋಷ್ಠಿಯಲ್ಲಿ ಮಾತನಾಡಿ, ಮಾದರಿ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಿದ್ದು, ಉಲ್ಲಂಘಿಸಿದರೆ ಕಾನೂನು ಪ್ರಕಾರ ಶಿಸ್ತು ಕ್ರಮ ಜರುಗಿಸಲಾಗುವುದು. ರಾಮದುರ್ಗದಿಂದ ಹೊರಹೋಗುವ ಮತ್ತು ಒಳಬರುವ ವಾಹನದ ಮೇಲೆ ನಿಗಾ ವಹಿಸಲು ತಾಲೂಕಿನ ಬಡ್ಗುರ್ಕಿ, ಪಂಚಗಾಮಿ ಕ್ರಾಸ್, ಹೊಸಕೇರಿ ಕ್ರಾಸ್ ಮತ್ತು ಕಲಹಾಳ ಗ್ರಾಮ ಸೇರಿ ನಾಲ್ಕು ಸ್ಥಳಗಳಲ್ಲಿ ಚೆಕ್ಪೋಸ್ಟ್ ಸ್ಥಾಪಿಸಲಾಗಿದ್ದು, ಅಲ್ಲಿ ಸಿಸಿ ಕಣ್ಗಾವಲು ಸಮೇತ ಸಿಬ್ಬಂದಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕರ್ತವ್ಯ ನಿರ್ವಹಿಸಲಿದ್ದಾರೆ. ತಾಲೂಕಿನಲ್ಲಿ ಒಟ್ಟು ಏಳ್ನೂರ ಐವತ್ತೊಂದು ಮತಗಟ್ಟೆಗಳನ್ನು ತೆರೆಯಲಾಗಿದ್ದು, ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಐವತ್ತೊಂದು ಪುರುಷರು, ಒಂದು ಲಕ್ಷ ಎರಡು ಸಾವಿರದ ಮುನ್ನೂರ ಎಂಬತ್ತೆರಡು ಮಹಿಳೆಯರು ಸೇರಿ ಒಟ್ಟು ಎರಡು ಲಕ್ಷ ಏಳು ಸಾವಿರದ ಮೂರ್ನೂರ ಮೂವತ್ತ್ಮೂರು ಜನರು ತಮ್ಮ ಹಕ್ಕನ್ನು ಚಲಾಯಿಸಲಿದ್ದಾರೆ. ತಾಲೂಕಿನಲ್ಲಿ ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು ಜನ ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸಿನ ಮತದಾರರಾಗಿದ್ದು, ನಾಲ್ಕು ಸಾವಿರದ ಎರಡುನೂರ ಅರವತ್ತೊಂಬತ್ತು ಜನ ಎಪ್ಪ ಎಂಬತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನ ಮತದಾರರು ಹಾಗೂ ಐವತ್ತೇಳು ಜನರು ಶತಾಯುಷಿ ಮತದಾರರು, ಒಟ್ಟು ಎರಡು ಸಾವಿರದ ಆರುನೂರ ಐವತ್ತೊಂದು ವಿಕಲಚೇತನರು ಮತದಾರರಿದ್ದಾರೆ ಎಂದು ಹೇಳಿದರು. ರಾಜಕೀಯ ಸಭೆ ಸಮಾರಂಭ ನಡೆಸಲು ಪೂರ್ವಾನುಮತಿಗಾಗಿ ಸುವಿಧಾ ಆ್ಯಪ್ ಮೂಲಕ ಪರವಾನಗಿ ಪಡೆಯಬಹುದಾಗಿದ್ದು, ಜಾತ್ರೆ, ವಿವಾಹ ಸಂಬಂಧ ಕಾರ್ಯಕ್ರಮಗಳಿಗೆ ಇರುವ ಮಾರ್ಗಸೂಚಿ ಇನ್ನೂ ಲಭ್ಯವಾಗಿಲ್ಲ ಎಂದು ಹೇಳಿದರು. ಈ ವೇಳೆ ತಹಶೀಲ್ದಾರ್ ಸುರೇಶ್ ಚವಲಾರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್, ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಉಪಸ್ಥಿತರಿದ್ದರು. ಗ್ರಾಮ ಬಸವರಾಜ್, ಆಡಳಿತಾಧಿಕಾರಿ ಕುಂಬಾರ್ ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಚುನಾವಣೆ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಘೋಷಣೆಯಾಗಿದೆ.
ಚೆನ್ನಪ್ಪನ.
ಸೊ ಅವತ್ತಿನಿಂದ ನಮ್ಮಲ್ಲಿ ಮಾದರಿ ನೀತಿ ಸಂಹಿತೆ ಜಾರಿಯಾಗಿರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ನಾನು ರಾಮದುರ್ಗ ಅಸೆಂಬ್ಲಿ ಸೆಗ್ಮೆಂಟ್ಗೆ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅಂತೇಳಿ ನಾನು ನೇಮಕ ಆಗಿರ್ತೀನಿ, ಸಹಾಯಕ ಚುನಾವಣಾಧಿಕಾರಿ ಅಂತೇಳಿ. ಸೊ ರಾಮದುರ್ಗಕ್ಕೆ ತಹಶೀಲ್ದಾರ್ ಸುರೇಶ್ ಚಾವ್ಲಾರ್ ಅವರು ಇರ್ತಾರೆ. ಜೊತೆಗೆ ನಮ್ಮ ಎಮ್ ಸಿ ಸಿ ರಾಮದುರ್ಗ ಕಾನ್ಸ್ಟಿಟ್ಯೂಯೆನ್ಸಿಗೆ so M C C nodal officer ಆಗಿ ಬಸವರಾಜ್ ಐನಾಪುರ ಅವರು, ಆ, ತಾಲೂಕ್ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ಆ, ಮಾದರಿ ನೀತಿ ಸಂಹಿತೆ ನೋಡಲ್ ಆಫೀಸರ್ ಆಗಿರ್ತಾರೆ. ಸೊ ರಾಮದುರ್ಗದಲ್ಲಿ ಸೊ ಒಟ್ಟಾರೆಯಾಗಿ ಮತದಾರರ ಸಂಖ್ಯೆ, ನಮ್ಮ ಒಟ್ಟು ಮತಗಟ್ಟೆಗಳ ಸಂಖ್ಯೆ ಎರಡು ನೂರ ಐವತ್ತೊಂದು. ಸೊ ರಾಮದುರ್ಗದಲ್ಲಿ ಸೊ ಮತದಾರರ ಸಂಖ್ಯೆ, ಪುರುಷ ಮತದಾರರು ಒಂದು ಲಕ್ಷ ನಲವತ್ತು ನಾಲ್ಕು ಸಾವಿರದ ಒಂಬತ್ತು ನೂರ ಐವತ್ತೊಂದು, ಮಹಿಳಾ ಮತದಾರರು ಒಂದು ಲಕ್ಷ ಎರಡು ಸಾವಿರದ ಮುನ್ ಮುನ್ನೂರ ಎಂಬತ್ತೆರಡು, ಒಟ್ಟು ಸೊ ಎರಡು ಲಕ್ಷ ಏಳು ಸಾವಿರದ ಮುನ್ನೂರ ಮೂವತ್ತ್ಮೂರು ಮತದಾರರು ಒಟ್ಟಾರೆಯಾಗಿ. ಸೊ ನಮ್ಮದು ಏನು ಈ ಜೆಂಡರ್ ರೇಷೋ, ಮತದಾರರದು ಜೆಂಡರ್ ರೇಷೋ ಒಂಬತ್ನೂರ ಎಪ್ಪತ್ತೈದು, ಅಂದರೆ ಒಂದು ಸಾವಿರ ಪುರುಷ ಮತದಾರರಿಗೆ ಒಂಬತ್ನೂರ ಎಪ್ಪತ್ತೈದು ಮಹಿಳಾ ಮತದಾರರು ನಮ್ಮ ರಾಮದುರ್ಗ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಇರ್ತಕ್ಕಂಥದ್ದು.
ಸೊ ಎರಡನೇದಾಗಿ ಪಾಪ್ಯುಲೇಷನ್ ರೇಷಿಯೋ, ನಮ್ಮದು ಟೋಟಲ್ ಎರಡು ಸಾವಿರದ ಹನ್ನೊಂದನೇ ಸೆನ್ಸಸ್ ಪ್ರಕಾರ ರಾಮದುರ್ಗದ್ದು ಟೋಟಲ್ ಪಾಪ್ಯುಲೇಷನ್ ಸಾವಿರದ ಲಕ್ಷ ಒಂದು ಲಕ್ಷ ಮೂರು ಮೂವತ್ತು ಸಾವಿರದ ಒಂಬತ್ತು ಹತ್ತು ಮೇಲು, ಟೋಟಲ್ ಫಿಮೇಲು ಒಂದು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ಹದಿನೇಳು, ಒಟ್ಟಾರೆಯಾಗಿ ಎರಡು ಲಕ್ಷ ಐವತ್ತೆಂಟು ಸಾವಿರದ ಐದುನೂರ ಇಪ್ಪತ್ತೇಳು ಪಾಪ್ಯುಲೇಷನ್ ಪೈಕಿ ನಮ್ಮ ಆ, ಇದು ಈಗ ಈಗ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಇರತಕ್ಕಂಥದ್ದು ಸೊ ಮೂರು ಲಕ್ಷ ಏಳು ಸಾವಿರದ ನಾಲ್ಕುನೂರ ಆರು.
ಇಪ್ಪತ್ತೊಂದು
ಸೊ ಹಾಗಾಗಿ ನಾವು ಇ ಪಿ ರೇಷಿಯೋ ಅಂತ ಕ್ಯಾಲ್ಕುಲೇಟ್ ಮಾಡಿ ಎಲೆಕ್ಟೋರಲ್ ಪಾರ್ಟಿಸಿಪೇಷನ್ ರೇಷಿಯೋ ಒಂದು ಅರವತ್ತೇಳು ಪಾಯಿಂಟ್ ನಾಲ್ಕು ಐದು, ಅಂದರೆ ಒಂದು ನೂರು ಜನ ಪಾಪ್ಯುಲೇಷನ್ಗೆ ಅರವತ್ತೇಳು ಪ್ರತಿಶತ ಮತದಾರರು, ಅಂದರೆ ಹದಿನೆಂಟು ವಯಸ್ಸು ಮೀರ್ತಕ್ಕಂಥ ಮತದಾರರು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಏಜ್ ಕೊಹಾಟು ಅಂತ ಹೇಳಿ ಏಜ್ ಕೊಹಾಟು ರೇಷಿಯೋ ಇದೆ ಹದಿನೆಂಟು ಏನು ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸಿನ ಯುವ ಮತದಾರರು ನಮ್ಮಲ್ಲಿ ಎಷ್ಟು ಒಟ್ಟಾರೆ ಮತದಾರರು ಇರ್ತಾರೋ ಅದರ ಎರಡು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟು ಯುವ ಮತದಾರರು ನಮ್ಮಲ್ಲಿದ್ದಾರೆ. ಅಂದರೆ ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು ಜನ ಹದಿನೆಂಟರಿಂದ ಹತ್ತೊಂಬತ್ತನೇ ವಯಸ್ಸಿನ ಮತದಾರರು ಇರ್ತಕ್ಕಂಥದ್ದು. ಆಮೇಲೆ ಏಯ್ಟಿ ಪ್ಲಸ್ ಇರ್ತಕ್ಕಂಥದ್ದು ನಾಲ್ಕು ಸಾವಿರದ ಎರಡು ನೂರ ಅರವತ್ತೊಂಬತ್ತು, ಹಂಡ್ರೆಡ್ ಪ್ಲಸ್ ಇರ್ತಕ್ಕಂಥದ್ದು ಐವತ್ತೇಳು. ಆಮೇಲೆ ಒಟ್ಟಾರೆಯಾಗಿ ಎರಡು ಪಾಯಿಂಟ್ ಮೂರೈದು ಪರ್ಸೆಂಟೇಜ್ ಆಫ್ ಯಂಗ್ ವೋಟರ್ಸ್ ನಮ್ಮಲ್ಲಿ ಇದ್ದಾರೆ. ಆಮೇಲೆ ಪಿ ಡಬ್ಲ್ಯೂ ಡಿ ಮತದಾರರು ಸಾವಿರದ ಏಳ್ನೂರ ನಲವತ್ತೇಳು ಮೇಲ್, ಒಂಬತ್ತು ನಾಲ್ಕು ಫಿಮೇಲ್, ಒಟ್ಟಾರೆಯಾಗಿ ಎರಡು ಸಾವಿರದ ಆರುನೂರ ಐವತ್ತೊಂದು ನಮ್ಮಲ್ಲಿ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಮತದಾರರು, ವಿಕಲಚೇತನರು ಎರಡು ಸಾವಿರದ ಆರುನೂರ ಐವತ್ತೊಂದು ಮತದಾರರು ಇರ್ತಕ್ಕಂಥದ್ದು. ಆಮೇಲೆ ಆ, ಎಂಬತ್ತು ವರ್ಷ ಮೇಲ್ಪಟ್ಟವರು ನಾಲ್ಕು ಸಾವಿರದ ಎರಡು ನೂರ ಅರವತ್ತೊಂಬತ್ತು ಮತದಾರರು ನಮ್ಮಲ್ಲಿ ಇರ್ತಕ್ಕಂಥದ್ದು.
ಎಂಬತ್ತು ವರ್ಷದ ಏಯ್ಟಿ ಫೈವ್ ಅಂತ.
ಸೆಕ್ಷನ್ ಏಯ್ಟೀನ್ ಎ ಪ್ರಕಾರ ಸೊ ನಮ್ಮ ಚುನಾವಣಾ ಆಯೋಗದ ಒಂದು ಅಮೆಂಡ್ಮೆಂಟ್ ಆಗಿದೆ. ಏಯ್ಟಿ ಬದಲಾಗಿ ಏಯ್ಟಿ ಫೈವ್ ಪ್ಲಸ್ ಮತದಾರರ ಮತದಾರರು ಅಂತ ಹೇಳಿ ಅದನ್ನು ಈಗ ಏನು ಹೋಮ್ ವೋಟಿಂಗ್ ಮಾಡಿಸ್ತಾ ಇದ್ದೀವಿ, ಏಯ್ಟಿ ಫೈವ್ ಪ್ಲಸ್ ಮತದಾರರನ್ನ ಪರಿಗಣಿಸ್ರಿ ಅಂತ ಹೇಳಿ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಸೊ ಅದನ್ನು ನಾನು ಮುಂದಿನ ಹಂತಗಳಲ್ಲಿ ನಾನು ಹೇಳ್ತೇನೆ. ಸೊ ನಮ್ಮಲ್ಲಿ ಪೋಲಿಂಗ್ ಸ್ಟೇಷನ್ಸ್ ನಮ್ಮಲ್ಲಿ ಒಟ್ಟಾರೆಯಾಗಿ ಎರಡು ನೂರ ಐವತ್ತೊಂದು ಪೋಲಿಂಗ್ ಸ್ಟೇಷನ್ಸ್ ಇರ್ತಕ್ಕಂಥದ್ದು. ಈ ಎಲ್ಲ ಪೋಲಿಂಗ್ ಸ್ಟೇಷನ್ಸ್ಗಳಿಗೆ ನಮಗೆ ಸೆಕ್ಷನ್ ನಾನು ಸೆಕ್ಟರ್ ಆಫೀಸರ್ಸ್ ಹದಿನೇಳು ಸೆಕ್ಟರ್ ಆಫೀಸರ್ಸ್ಗಳನ್ನು ನೇಮಕ ಮಾಡಿದ್ದೀವಿ. ಅಂದರೆ ಒಂದು ಸೆಕ್ಟರ್ಗೆ ಮಿನಿಮಮ್ ಒಂದು ಹನ್ನೆರಡರಿಂದ ಹದಿನೈದರವರೆಗೂ ಪೋಲಿಂಗ್ ಸ್ಟೇಷನ್ಸ್ಗಳಿರ್ತವೆ. ಹದಿನೇಳು ಸೆಕ್ಟರ್ ಆಫೀಸರ್ಸ್ಗಳನ್ನ ನೇಮಕ ಮಾಡಿದ್ದೀವಿ. ಒಬ್ಬರು M C C nodal officer ಇದ್ದಾರೆ, ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕ್ ಪಂಚಾಯತ್ ಅವರು M C C nodal officer ಇದ್ದಾರೆ. ಫ್ಲೈಯಿಂಗ್ ಸ್ಕ್ವಾಡ್ ಮೂರು ಟೀಮ್ಗಳೆಲ್ಲ ನಾವು ಫ್ಲೈಯಿಂಗ್ ಸ್ಕ್ವಾಡನ್ನು ನೇಮಕ ಮಾಡಿದ್ದೀವಿ. ಸೊ ಆ ಒಂದು ಟೀಮ್ನಲ್ಲಿ ಒಂದು ಪ್ರತಿ ಆ ಎಂಟೆಂಟು ಗಂಟೆಗಳಿಗೆ ಒಬ್ಬೊಬ್ಬರಂತೆ, ಸೊ ಒಂಬತ್ತು, ತ್ರೀ ಇಂಟು ತ್ರೀ, ಒಂಬತ್ತು ಟೀಮ್ಗಳು ನಮಗೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇರ್ತವೆ. ರಾಮದುರ್ಗ, ಕಟ್ಕೊಳ ಮತ್ತು ಸುರೇಬಾನ್ ಸ್ಟೇಷನ್ಗಳಿಗೆ ಸಂಬಂಧಪಟ್ಟಂತೆ ಸೊ ಮೂರು ಟೀಮ್ಗಳು ನಾವು ನೇಮಕ ಮಾಡಿದ್ದೀವಿ. ಆಮೇಲೆ static surveillance team, check ಪೋಸ್ಟ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ. ನಾಲ್ಕು ಚೆಕ್ ಪೋಸ್ಟ್ಗಳು ನಮ್ಮ ರಾಮದುರ್ಗ ಮತಕ್ಷೇತ್ರದಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದಾವೆ. ಒಂದು ಭಟ್ಕುರ್ಕಿ, ಒಂದು ಕಲಾಳ, ಪಂಚಗಾವಿ ಕ್ರಾಸು ಮತ್ತು ಹೊಸಕೆರೆ ಕ್ರಾಸ್, ಈ ನಾಲ್ಕು ಚೆಕ್ ಪೋಸ್ಟ್ಗಳು.